ಯೂದನು ಬರೆದ ಗ್ರಂಥ ಒಂದನೇ ಅಧ್ಯಾಯ ಎರಡನೆಯ ವಾಕ್ಯ. ದೇವರಿಂದ ಕರೆ ಹೊಂದಿರುವ ನಿಮಗೆ ಕರುಣೆಯು ಶಾಂತಿಯು ಪ್ರೀತಿಯು ಸಮೃದ್ಧಿಯಾಗಿ ಲಭಿಸಲಿ. ಪ್ರಿಯರೇ, ನಾವೆಲ್ಲರೂ ಬಯಸುವಂತಹ ಸಮೃದ್ಧಿ ಲೌಕಿಕವಾಗಿ ಆಗಿದೆ. ಆದರೆ ನಾವೆಲ್ಲರೂ ಯಾವುದರಲ್ಲಿ ಸಮೃದ್ಧಿಗೊಳ್ಳಬೇಕು ಎಂಬುದಾಗಿ ದೇವರು ಈ ವಾಕ್ಯದ ಮುಖಾಂತರ ಕರೆ ನೀಡ್ತಾ ಇದ್ದಾರೆ. ಸಂತ ಪೌಲರು ಕೂಡ ಅವರ ಪತ್ರಿಕೆಗಳಲ್ಲೆಲ್ಲ ಪ್ರಾರಂಭಿಸಿರುವುದು ಇದೇ ರೀತಿಯಾಗಿದೆ. ದೇವರ ಪ್ರೀತಿ, ದೇವರ ಕರುಣೆ ನಿಮ್ಮಲ್ಲಿ ನೆಲೆಸಲಿ, ನಿಮ್ಮದಾಗಲಿ ಎಂಬುದಾಗಿ. ಅದೇ ರೀತಿ ನಾವು ಕೂಡ ಇತರರನ್ನ ಇದೇ ರೀತಿ ಹರಸುವವರಾಗೋಣ. ಮಾತ್ರವಲ್ಲ, ಈ ದೇವರ ಪ್ರೀತಿಯಲ್ಲಿ, ದೇವರ ಕರುಣೆಯಲ್ಲಿ, ದೇವರ ಶಾಂತಿಯಲ್ಲಿ ನಾವು ನೆಲೆಗೊಳ್ಳಬೇಕಾದ್ರೆ, ಈ ಸತ್ಫಲಗಳು ನಮ್ಮಲ್ಲಿ ಸಮೃದ್ಧಿಗೊಳ್ಳಬೇಕಾದ್ರೆ ಅವರ ವಚನ ಹೇಳ್ತಾ ಇದೆ, ನೀವು ನನ್ನಲ್ಲಿ, ನನ್ನ ವಾಕ್ಯ ನಿಮ್ಮಲ್ಲಿ ನೆಲೆಗೊಂಡಿದ್ದರೆ ನೀವು ಸಮೃದ್ಧಿಯಾಗಿ ಫಲ ಕೊಡುವಿರಿ ಎಂಬುದಾಗಿ. ಆದ್ದರಿಂದ ಈ ಸಮಯದಲ್ಲಿ ನಾವು ತೀರ್ಮಾನ ಮಾಡೋಣ, ದೇವರ ವಚನದಲ್ಲಿ ನೆಲೆಗೊಂಡು ಜೀವಿಸಲು ಬೇಕಾದ ಶಕ್ತಿಗಾಗಿ ಈ ಸಮಯದಲ್ಲಿ ಪ್ರಾರ್ಥನೆ ಮಾಡೋಣ. ಅಪ್ಪ ತಂದೆಯಾದ ದೇವರೇ, ನಾವೆಷ್ಟೋ ಬಾರಿ ಲೌಕಿಕವಾದ ಸಮೃದ್ಧಿಯನ್ನು ಬಯಸಿದ್ದೇವೆ, ನಮ್ಮನ್ನು ಕ್ಷಮಿಸಿರಿ ಅಪ್ಪ ದೇವ. ನಿಮ್ಮ ವಚನದಲ್ಲಿ ನೆಲೆಗೊಂಡು ಜೀವಿಸಲು, ನಿಮ್ಮ ವಾಕ್ಯಗಳಲ್ಲಿರುವಂತಹ ಶಕ್ತಿಯನ್ನು ನಾವು ಅನುಭವಿಸುತ್ತಾ ಬದುಕಲು ಅಪ್ಪ, ಈ ಸತ್ಫಲಗಳು ನಮ್ಮಲ್ಲಿ ಇನ್ನೂ ಹೆಚ್ಚಾಗಿ ಬೆಳೆಯುವಂತೆ ನಮ್ಮನ್ನು ಬಲಪಡಿಸಿರಿ ಎಂದು ಯೇಸು ನಾಮದಲ್ಲಿ ತಂದೆಯಾದ ದೇವರೇ ಪ್ರಾರ್ಥಿಸುತ್ತಿದ್ದೇವೆ. ಆಮೇನ್.